ಕೂಡ ನೀಟ್ ಹಾಲ್ ಟಿಕೆಟ್ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇರಾ. ಇದ್ರ ಬಗ್ಗೆ ಲೇಟೆಸ್ಟಾಗಿ ಏನು ಅಪ್ಡೇಟ್ ಇದೆ ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ ಪ್ರತಿಯೊಬ್ಬರು ಕೂಡ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಡಿ. ಯಾಕೆಂದರೆ ನೀವು ಸಾಕಷ್ಟು ಜನ ಈಗ ಕೇಳ್ತಾ ಇರೋದೇನೆಂದರೆ ನೀಟ್ ಎಕ್ಸಾಮ್ ಇನ್ನೇನು ಹತ್ತತ್ರ ಬರ್ತಿದೆ, ಆದರೆ ನಮ್ಗೆ ಇನ್ನೂ ಹಾಲ್ ಟಿಕೆಟ್ ಸಿಕ್ಕಿಲ್ಲ. ಮತ್ತು ನಾವು ಕೆ ಸಿ ಟಿಲಿ ನೋಡಿದ್ದೀವಿ ಹಾಲ್ ಟಿಕೆಟ್ ಯಾವ ರೀತಿ ನಮಗೆ ಬಂತು, ಯಾವ ರೀತಿ ನಮಗೆ ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ಏನೇನು ಸಮಸ್ಯೆ ಆಯಿತು ನಮ್ಗೆ ಗೊತ್ತಿದೆ. ಏನಾದರೂ ಆ ರೀತಿ ಪ್ರಾಬ್ಲಮ್ ಆದರೆ ನಾವೇನು ಮಾಡೋದು ಎನ್ ಟಿ ಎಲ್ಲಿ ಅಂತ ಸಾಕಷ್ಟು ಜನ ಡೌಟ್ ಇರುತ್ತೆ. ಡೆಫಿನೆಟ್ಲಿ ಎನ್ ಟಿ ಎಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಆ ರೀತಿ ಪ್ರಾಬ್ಲಮ್ ಆಗಲ್ಲ. ಯಾಕೆ ಅಂದರೆ ಇಲ್ಲಿ ಸರ್ವರ್ ಸ್ವಲ್ಪ ಸ್ಟ್ರಾಂಗ್ ಇದೆ, ಜಾಸ್ತಿ ಎಷ್ಟೇ ಲೋಡ್ ಬಂದರೂ ಕೂಡ ತಡೆಯುತ್ತೆ. ಇಲ್ಲಿ ಯಾವುದೇ ಥರ ನಿಮಗೆ ಎರರ್ ಬರಲ್ಲ, ಫಾಸ್ಟಾಗಿ ಡೌನ್ಲೋಡ್ ಮಾಡ್ಕೋಬೋದು. ಆದರೆ ಲಿಂಕ್ ಬೇಕಲ್ವ ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ, ಡೌನ್ಲೋಡ್ನ ಯಾವ ರೀತಿ ಮಾಡ್ಕೊಳ್ಳೋದು ರಿಲೀಸ್ ಆದಮೇಲೆ, ಇವೆರಡು ಪ್ರಶ್ನೆ ಇರುತ್ತೆ. ಮತ್ತು ಯಾವಾಗ ರಿಲೀಸ್ ಆಗುತ್ತೆ, ಈ ಒಂದು ಡೌಟ್ಗಳಿಗೆ ಆನ್ಸರ್ ಮಾಡೋದಾದರೆ ಈಗ ಟೆಲಿಗ್ರಾಮ್ ಲಿಂಕ್ ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಬಾಕ್ಸ್ ಕಮೆಂಟ್ ಸೆಕ್ಷನ್ ಇರುತ್ತೆ, ಅದಕ್ಕೆ ಜಾಯ್ನ್ ಆಗಿ ಅಲ್ಲಿ ನಿಮಗೆ ಡೈರೆಕ್ಟ್ ಲಿಂಕ್ನೇ ಪ್ರೊವೈಡ್ ಮಾಡ್ತೀನಿ ನಿಮಗೆ ಹಾಲ್ ಟಿಕೆಟು ರಿಲೀಸ್ ಆದಮೇಲೆ. ಇವಾಗ ಹಾಲ್ ಟಿಕೆಟ್ದು ಲಿಂಕ್ ಏನಿದೆಯಲ್ಲ ಎನ್ ಟಿ ಎ ಕಡೆಯಿಂದ ಇನ್ನೂ ರಿಲೀಸ್ ಆಗಿಲ್ಲ. ಹಾಗಾದರೆ ಯಾವಾಗ ರಿಲೀಸ್ ಆಗ್ಬೋದು ಅಂತ ನೀವು ಕೇಳ್ಬೋದು. ಇದ್ರ ಬಗ್ಗೆ ಒಂದು ನಿಮಗೆ ಕ್ಲಾರಿಫಿಕೇಶನ್ ಕೊಡೋದಾದರೆ, ಇವತ್ತು ನಾನ್ ವರ್ಕಿಂಗ್ ಡೇ ಆಗಿರೋದ್ರಿಂದ ನಿಮಗೆ ಹಾಲ್ ಟಿಕೆಟ್ ಇವತ್ತು ರಿಲೀಸ್ ಆಗೋದು ತುಂಬಾ ಡೌಟ್ ಇದೆ. ನಾಳೆ ನಿಮಗೆ ರಿಲೀಸ್ ಆಗ್ಬೋದು, ವೆಯ್ಟ್ ಮಾಡಿ. ಮತ್ತು ರಿಲೀಸ್ ಆದಾಗ ಯಾವ ರೀತಿ ಡೌನ್ ಮಾಡ್ಕೊಳ್ಳೋದಂದರೆ ನಿಮಗೆ ಡೈರೆಕ್ಟ್ ಲಿಂಕ್ ಬಂದ್ಬಿಟ್ಟು ಟೆಲಿಗ್ರಾಮಲ್ಲಿ ಪ್ರೊವೈಡ್ ಮಾಡ್ತೀನಿ. ಜಸ್ಟ್ ನೀವೇನು ಮಾಡಬೇಕಾಗುತ್ತೆ ಅಂದರೆ ನಿಮ್ಮ ಡೇಟ್ ಆಫ್ ಬರ್ತ್ ಮತ್ತು ನಿಮ್ಮ ಅಪ್ಲಿಕೇಶನ್ ನಂಬರ್ ಹಾಕ್ಬಿಟ್ಟು ನೀವು ಆರಾಮಾಗಿ ಒಂದೇ ಕ್ಲಿಕ್ಕಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಅದರಲ್ಲಿ ಏನು ಸಮಸ್ಯೆ ಆಗಲ್ಲ, ನಿಮಗೆ ನಾಳೆ ಸಿಗುತ್ತೆ, ವೆಯ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಏನಾದರೂ ವೆಯ್ಟ್ ಮಾಡ್ತಾಯಿದ್ದಾರೆ ನೀಟ್ ಹಾಲ್ ಟಿಕೆಟ್ಗೆ ಅಂದರೆ ಅವ್ರಿಗೆ ಈ ಒಂದು ವೀಡಿಯೋನ ಶೇರ್ ಮಾಡಿ. Thank you.